ಅತಿ ಆಸೆ ಗತಿ ಕೇಡು. ಇಂದು ನಾವು ಅತಿ ಆಸೆ ಗತಿ ಕೇಡು ಕಥೆಯ ಮುಂದಿನ ಭಾಗದ ಕಥೆಯನ್ನು ಕೇಳೋಣ. ಈ ಕಥೆಯು ಕನ್ನಡ ಹಾಗೂ ಇಂಗ್ಲಿಷ್ ಎರಡೂ ಭಾಷೆಯಲ್ಲಿದೆ. ಎರಡೂ ಭಾಷೆಯಲ್ಲೂ ನೀವು ಈ ಕಥೆಯನ್ನು ಕೇಳಬಹುದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಲಾಗಿದೆ. ರೈತರ ಸಭೆಯಲ್ಲಿ ನಗರದಿಂದ ಬಂದ ವಿದ್ವಾಂಸರೊಬ್ಬರು ಹೇಳಿದರು, ರೈತ ಬಾಂಧವರೇ, ಈ ಭೂಮಿ ಇರುವುದು ಮಾನವನಿಗೆ ಮಾತ್ರವಲ್ಲ. ಮಾನವ ಕಾಣಿಸಿಕೊಳ್ಳುವುದಕ್ಕೆ ಕೋಟ್ಯಾಂತರ ವರ್ಷಗಳ ಹಿಂದಿನಿಂದಲೂ ಅನೇಕ ಪ್ರಾಣಿ ಪಕ್ಷಿಗಳು ನಮ್ಮ ಭೂಮಿಯ ಮೇಲಿವೆ. ಇವುಗಳ ಇರುವಿಕೆಯಲ್ಲಿ ಸಮತೋಲನವಿದ್ದರೆ ಮಾತ್ರ ಎಲ್ಲ ಜೀವಿಗಳಿಗೂ ಅನುಕೂಲ. ಇಲ್ಲದಿದ್ದರೆ ಕಷ್ಟ ತಪ್ಪಿದ್ದಲ್ಲ. ನೀವು ಸ್ವಲ್ಪ ಧಾನ್ಯ ಉಳಿಸಲು ಹೋಗಿ ಪಕ್ಷಿಗಳನ್ನೆಲ್ಲ ನಾಶ ಮಾಡಿದಿರಿ. ಕ್ರಿಮಿಕೀಟಗಳನ್ನು ತಿಂದು ಹಾಕುತ್ತಿದ್ದ ಅವು ಇಲ್ಲದಾಗ ಕ್ರಿಮಿಕೀಟಗಳ ಸಂಖ್ಯೆ ಜಾಸ್ತಿಯಾದವು. ಸಮತೋಲನ ತಪ್ಪಿದರೆ ವಿಪತ್ತು. ರೈತರು ಅವರು ಹೇಳಿದ್ದನ್ನು ಒಪ್ಪಿ ಬೇರೆ ಬೇರೆ ಕಡೆಯಿಂದ ಪಕ್ಷಿಗಳನ್ನು ತಂದು ತಮ್ಮ ತೋಟಗಳಲ್ಲಿ ಬಿಟ್ಟರು. ಮಕ್ಕಳೇ, ಪ್ರಕೃತಿಯಲ್ಲಿರುವ ಸಮತೋಲನವನ್ನು ಹಾಳು ಮಾಡಬಾರದು. ಹಾಗೆ ಮಾಡಿದರೆ ನಮಗೆ ತೊಂದರೆ ಅನ್ನುವುದು ನಿಮಗೆ ಗೊತ್ತಾಗಿರಬೇಕು ಅಲ್ಲವೇ? ಈ ರೀತಿಯ ಅನೇಕ ಕಥೆಯನ್ನು ಕೇಳಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.